ಶಾಸ್ತಾರೇಶ್ವರ ದೇವಸ್ಥಾನದ ರಾಮನಗರ ಪನ್ಪುನಂಚಿನ ಊರು. ಶಾಸ್ತಾರೇಶ್ವರ ದೇವಸ್ಥಾನಡು ಶಾಸ್ತಾರ ಫ್ರೆಂಡ್ಸ್ ಹಾರ್ಪಳ ಪನ್ಪುನಂಚಿನ ಭದ್ರವಾಯಿನ ಹಿಂದೂ ಸಂಘಟನೆಯನ್ನು ಕರಿನ ಎನ್ಮೋರ್ಷಗು ದುಂಬು ಸ್ಥಾಪನೆ ಮಲ್ತೊಂದು ಈ ಸಂಘದ ಮುಖೇನ ಸಮಾಜಗೂ ಬೇತೆ ಬೇತೆ ರೀತಿದ ಕೆಲಸಲೆನ್ನು ಮಲ್ತೊಂದು ಈ ವರ್ಷ ಸಾರ್ವಜನಿಕವಾದ ಸುಮಾರು 75,000 ರೂಪಾಯಿ ಮೌಲ್ಯದ ಈ ಒಂಜಿ ಬಸ್ಸು ತಂಗುದಾಣನು ನಮ್ಮ ರಾಷ್ಟ್ರೀಯ ಪರ್ಬ ಐನಂಚಿನ ಸ್ವಾತಂತ್ರ್ಯ ದಿನತ್ತಾನಿ ಸಮಾಜಗೂ ಅರ್ಪಣೆ ಮಲ್ಪೋಡು ಪಂಡದ ಎಂಕಲ ಮಾಂತ ಸಮಿತಿದ ಜವನೇರು ಆ ಸಂಘಟಿತನಂಚಿನ ಜವನೇರು ಸೇರಿದ ನಿರ್ಧಾರ ಮಲ್ತನ ಅಡೆಗೆ ಆ ಒಂಜಿ ಶುಭ ದಿನ ಶುಭ ಗಲಿಗೆ ಅಮೃತ ಗಲಿಗೆ ಕೂಡ್ದು ಬತ್ತದಂಡು. ತನ್ಕಲು ಬೆಂದನಂಚಿನ ಕಾಸಿಡು ಒಂಜಿ ಚೂರು ಪರ್ಸೆಂಟೇಜಿನ ಸಮಾಜಗೂ ಅರ್ಪಣೆ ಮಲ್ಪೋಡು ಪಂಡದು ಈ ಬಸ್ ಸ್ಟ್ಯಾಂಡ್ಗೆ ಆ ಒಂಜಿ ಸಮಾಜಗೂ ಕೊರೊಂದು ಉಲ್ಲ. ಈ ಒಂಜಿ ಬಸ್ ನಿಲ್ದಾಣ ಶಾಲೆ ಪೋಪನಂಚಿನ ಜೋಕ್ಲೆಗ್ ಬರ್ಸದ ಟೈಮುಡು ಪೋಪನಂಚಿನ ನಡತದ ಪೋಪನಂಚಿನ ಮಾಂತ ಜನಕ್ಲೆಗ್ ಒವೆ ಗಾಳಿ ಬರ್ಸ ದುಂಬುಗು ಅಗಲೆಗ್ ಒಂಜಿ ಆಶ್ರಯ ತಾನ ಅದು ದುಂಬುಗು ಎಡ್ಡೆ ರೀತಿಡ್ ಒಂದು ಬೆಳಗಡು ಪಂಡದು ಹಾರೈಕೆ ಮಲ್ತೊಂದು.
ಈ ಒಂಜಿ ತಂಗುದಾನ ಲೋಕಾರ್ಪಣೆ ಮಲ್ಪುಣ ಅಮೃತ ಆಶ್ರಯ ಪುನಂಚಿನ ನಮ್ಮ ಪ್ರವೀಣ್ ಕುಂಟಿಯಾನ, ಶ್ರೀಯುತ ರವಿಕೃಷ್ಣ ಶೆಟ್ಟಿ ರಾಮನಗರ, ಅಂಚನೆ ಅನಿಲ್ ರೈ ಹಾರ್ಪಲ, ಶ್ರೀಯುತ ಹರೀಶ್ ರೇರಿಯಾ, ಮುಗ್ಲಮಾತ ಬಾಲಕೃಷ್ಣ ಹಾರ್ಪಳ, ಅಂಚನೆ ನಮ್ಮ ಪ್ರಕಾಶ್ ಪೂಜಾರಿ ರಾಮನಗರ. ಇಂತೆ ಈ ಒಂಜಿ ತಂಗುದಾನನ ತಾರೈ ಹಾಕುವ ಮುಖೇಂದ್ರ ಲೋಕಾರ್ಪಣೆ ಮಲ್ಪಿರಲ್ಲ. ಮತಾಕಿ ಒಂದೇ ಒಂದೇ.
ಅಭಿನಂದನೆಗಳು. ನೇರವಾಗಿ ನಮ್ಮ ಅಧ್ಯಕ್ಷರು ಅತಿಥಿಗಳನ್ನ
ಪ್ರಾರಂಭದ ಅಧ್ಯಕ್ಷರು ನೀವು ಮಾತನಾಡುತ್ತೊಂದು ಇತ್ತರ ಅಧ್ಯಕ್ಷರು ಅನಿಲ್ ರೈ ಹಾರ್ಪಲ, ಕಾರ್ಯದರ್ಶಿ ಶಿವಪ್ರಸಾದ್ ಮೂಲೆಮನೆ, ಶಿವಪ್ರಸಾದ್ ದುಗ್ಗಳ ಉಪಾಧ್ಯಕ್ಷರೇ. ಉಗ್ರ ನೇತೃತ್ವದ ತಂಡ ಕರಿನ ವರ್ಷದ ಅವಧಿಗೆ ಗೆತ್ತೊಂದು ಇನಿಕು ಮುಟ್ಟ 27 ಶ್ರಮದಾನ ಮಂತ್ರ ತಂಡ ನಮ್ಮ ಶಾಸ್ತಾರ ಫ್ರೆಂಡ್ಸ್. ಇಡೀ ಈ ಭಾಗದ ದೇವಸ್ಥಾನ ದೈವಸ್ಥಾನ ಭಜನಾ ಮಂದಿರ ಶಾಲೆ ಇಟ್ಟು ಮಾತ ಐನ ಒಟ್ಟಿಗೂ ಈ ಅವಧಿ ಕರಿನ ವರ್ಷ 3,500 ಜನ ಸೇರ್ತು ಬಾರಿ ಪೊರ್ಲದ ಕೆಸರಗದ್ದ ಕ್ರೀಡಾಕೂಟ ಮಲ್ತದ. ಈ ನಮ್ಮ ಲೆತ್ತೊನ್ನಗ ನಮ್ಮೊಟ್ಟಿಗೂ ಸೇರೋ ನಂಚಿನ ಪ್ರವೀಣ್ ಕುಂಟ್ಯಾನ ಅರೆ ಪ್ರಗತಿಪರ ಕೃಷಿಗೆ ಅನಂಜಲಿ ಕಾರ್ಯಕ್ರಮ ಬರುಡುದು ಬಂದಾಗ ಸಂಪೂರ್ಣ ದಯಮಾಡಿ ಆರೋಗ್ಯ ಸಂಘ ಸಂಸ್ಥೆ ಇತ್ತಿನ ಸಮಯಕ್ಕೂ ಬೆಲೆ ಕೊರಪು ನಮ್ಮೊಟ್ಟಿಗೆ ಸೇರುತ್ತೆ. ಅಲ್ಲಿ ಜೋರೈನ ತಪ್ಪಾಲೆ ಮುಖಾಂತರ ಅವರನ್ನು ಸ್ವಾಗತ ಮಾಡಿ ಶ್ರೀಯುತ ಕುಶಲಪ್ಪ ಮರುವಡಿ ಅವರಿಗೆ ಶಾಲನ್ನು ಹಾಕಿ ಅವರನ್ನ ಸ್ವಾಗತಿಸಬೇಕು. ಕುಶಲಪ್ಪ.
ಬೆಟ್ಟದಲ್ಲಿ ತಂಬಿಟ್ಟು ಮುಕ್ಕುವ ಪುಟ್ಟ ವಿಘ್ನೇಶ ದೇವರಿಗೆ 21 ನಮಸ್ಕಾರಗಳು. ಆ ಒಂದೇ ಮಾತರಂ, ಒಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಂ ಸಸ್ಯಶ್ಯಾಮಲಂ ಮಾತರಂ, ಒಂದೇ ಮಾತರಂ. ಶುಭ್ರಜ್ಯೋತ್ಸ್ನ ಪುಲಕಿತಯಾಮಿನಿಂ ಫುಲ್ಲಕುಸುಮಿತ ದ್ರುಮದಲ ಶೋಭಿನಿಂ ಸುಹಾಸಿನಿಂ ಸುಮಧುರಭಾಷಿಣಿಂ ಸುಖದಾಂ ವರದಾಂ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ.
ಈಗ ದೀಪ ಪ್ರಜ್ವಲನೆಯ ಮುಖಾಂತರ ಶಾಸ್ತಾರ ಫ್ರೆಂಡ್ಸ್ ಅನಾವರಣಗೊಂಡಿರ್ತಕ್ಕಂತಹ ಈ ಒಂದು ಬಸ್ಸು ತಂಗುದಾನ ಲೋಕಾರ್ಪಣೆ ಆಗ್ತಾ ಇದೆ. ಇದು ಶಾಸ್ತಾರ ಫ್ರೆಂಡ್ಸ್ ನವರ ನಿರ್ಮಾಣ ಹೊರತು ನಿಮ್ಮೆಲ್ಲರ ಸಹಕಾರ.
ಶಾಸ್ತಾರ ಫ್ರೆಂಡ್ಸ್ ವತಿಯಿಡ್ತು ಒಂಜಿ ಪ್ರಯಾಣಿಕರ ತಂಗುದಾನ ಲೋಕಾರ್ಪಣೆ ಆತಂಡು. ಈ ಒಂಜಿ ತಂಗುದಾನಗು ಶ್ರಮಿಸಿದಂಚಿನ ಮಾಂತ ಶಾಸ್ತಾರ ಫ್ರೆಂಡ್ಸ್ the ಬಲಗೋಗು ಪ್ರಥಮವಾದ ಅಭಿನಂದನೆ ಸಲ್ಲಿಸುವಂತು. ನಮ್ಮ ಪ್ರಯಾಣಿಕರ ತಂಗುದಾನದ ಸರ್ಕಾರದ ವತಿ ಹೇಳ್ತಾ ಆವಂತುಂಡು. ಆಪುಂಡು ಎಂಚ ಪಂಡ ಅಗ್ಲೆಗೂ ಓಳು ಜಾಗೆ ತಿಕ್ಕೊಂಡು ಅಲ್ಲೂ ಮಾತ್ರ ಆಪುಂಡು ಹೊರತು ಜನಕುಲೇ ಅನುಕೂಲ ಆಪುನ ಲೆಕ್ಕನ್ನ ಆವಂತಿಜ್ಜಿ. ಅಂಡ ಇನಿ ಮೂಳು ತೂನಾಗ ಒಂದೊಂಜಿ ಅತ್ಯುತ್ತಮವಾಯಿನ ಜಾಗೆ ಒಂಜಿ ಮಾರ್ಗ ಸೇವರ್ನಲ್ಪ ಒಂಜಿ ಅಂಗನವಾಡಿ ಇತ್ತನಲ್ಪ ಪ್ಲಸ್ ಮಾತೆರೆಗ್ಲ ಒಂಜಿ ಅಗತ್ಯ ಇತ್ತನಂಚಿನ ಜಾಗೆ ಈ ಒಂಜಿ ತಂಗುದಾನ ಆತನ ಐಕ್ ನಿಗ್ಲೆ ಮಾತ್ರೆಗಳ ಬುಕ್ಕರೆಯನ್ನು ಅಭಿನಂದನೆ ಸಲ್ಲಿಸುವಂತುಲ್ಲ.
ಒಬ್ಬೇ ಒಂಜಿ ಕಾರ್ಯಕ್ರಮ ಮಾತ್ರ ಅವು ಜನಗಳಿಗೆ ಪ್ರಯೋಜನ ಆಪನಂಚಿನ ಕಾರ್ಯಕ್ರಮ ಅವರು ಆ ಪ್ರಯೋಜನ ಈ ಮೂಲ ತೋಜೊಂತುಂಡು. ದುಮ್ಮು ಮಾತ ಎಂಚ ಪಂಡ ಒಂಜಿ ಜವಣೇರು ಒಂಜಿ ಕಡೆಟು ಗೊಬ್ಬು ನಾಪತ್ತು ಇತ್ತು ಇಲ್ಲದ ನೆರ್ಪುನಂಚಿನ ಪರಿಸ್ಥಿತಿ ಬೋಲ್ಪ್ಲಕ್ಕದ ಗೊಪ್ಪೆ ಗೊಬ್ಬು ಬೇ ಬತ್ತು ಬೇ ಅಂಡ ಇನ್ನಿತ್ತ ಪರಿಸ್ಥಿತಿ ಅಂಚಾತ್. ಇನ್ನಿ ಒಂಜಿ ದೇವಸ್ಥಾನ ತಿಪ್ಪು ಭಜನಾ ಮಂದಿರ ತಿಪ್ಪು ಅತ್ ಊರುಡಿಪ್ಪು ಒಂಜಿ ಎಲ್ಲಿಯ ಗ್ರೌಂಡ್ ಇತ್ತಂಡಲ್ಲ ಅಲ್ಲಿ ನಾಳೆ ಜವಣೇರು ಸೇರ್ಬೇರ್ದು ಇತ್ತಂಡ ದೈತ ಒಂಜಿ ಎಡ್ಡೆ ಕೆಲಸ ಮಾಡ್ಬೇರಂದ ಅರ್ಥ. ಐಕ ಉದಾಹರಣೆ ಈ ಒಂಜಿ ಬಸ್ ಸ್ಟ್ಯಾಂಡ್ ಬೇರೆ ಬೇರೆ ಕಾರ್ಯಕ್ರಮ ಪೂರ ಭಾಗವಹಿಸಪ್ನಂಚಿನ ಇತ್ತು ನಂದ ಇಂಚಿನ ಜವಣೇರ್ನ ತಂಡ ಇತ್ತು ನಂದ ಮಾತ್ರ ಯಶಸ್ವಿ. ನೀವು ಒವ್ವೇ ಎತ್ತೆ ಮಲ್ಲ ಕಾರ್ಯಕ್ರಮ ಅಂಡಲ್ಲ ಈ ಸಂಘಟನೆಯಲ್ಲಿ ಏಪ ಕೈ ಜೋಡಿಸಬ ಆಣಿ ಆ ಕಾರ್ಯಕ್ರಮ ಪೂರ ಯಶಸ್ವಿ ಹಾಕೊಂಡು.
ಇವತ್ತು ಸ್ವಾತಂತ್ರ್ಯ ಸಿಕ್ಕಿ ನಮಗೆ 76 ವರ್ಷ ದಾಟಿ 77ನೇ ಸ್ವಾತಂತ್ರ್ಯ ಉತ್ಸವದ ದಿನದಂದು ಶಾಸ್ತಾರ ಫ್ರೆಂಡ್ಸ್ ಹಾರ್ಪಳ ಇಲ್ಲಿಯ ಎಲ್ಲ ಶಾಸ್ತಾರ ಫ್ರೆಂಡ್ಸ್ನ ಕಾರ್ಯಕರ್ತರ ಒಂದು ಶ್ರಮದಿಂದಾಗಿ ಅತ್ಯುತ್ತಮವಾದ ಒಂದು ಬಸ್ಸು ತಂಗದಾನವನ್ನು ಇಲ್ಲಿ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಆಗಿದೆ. ಇದಕ್ಕೆ ಈ ಬಸ್ಸು ತಂಗದಾನಕ್ಕೆ ಶ್ರಮಿಸಿರುವಂಥ ಎಲ್ಲ ನಮ್ಮ ಸುರೇಶ್ ಪಡಿಪಂಡ ಹಾಗೂ ಅವರ ಬಳಗದವರಿಗೆ ನಾನು ಬಾಲಕೃಷ್ಣನ ನೆಲೆಯಲ್ಲಿ ನೈಮಿಷ ಹೌಸ್ ಆಫ್ ಸ್ಪೈಸಸ್ನ ಮಾಲೀಕನಾಗಿ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ನೀವೆಲ್ಲರೂ ಮಾಡುವಂತಹ ಈ ಶ್ರಮದಾನದ ಹಲವಾರು ಶ್ರಮದಾನಗಳನ್ನು ಮಾಡಿರುತ್ತೀರಿ. ನೀವೆಲ್ಲರೂ ಸೇರಿ ಮಾಡಿರುವಂತಹ ಈ ಶ್ರಮದಾನಗಳು ಬೇರೆ ಗ್ರಾಮಗಳಿಗೂ ಕೂಡ ಮಾದರಿಯಾಗ್ತಾ ಇದೆ. ಸೊ ನಿಮಗೆಲ್ಲರಿಗೂ ಆ ಭಗವಂತ ಇನ್ನಷ್ಟು ಶ್ರಮದಾನ ಹಾಗೂ ಅತ್ಯುತ್ತಮ ಕೆಲಸ ಮಾಡುವಂತಹ ಒಂದು ಶಕ್ತಿಯನ್ನು ಆ ದೇವರು ಕೊಡಲಿ ಅಂತ ಹೇಳ್ತಾ, ಬಸ್ಸು ತಂಗುದಾಣ ಎಲ್ಲರಿಗೂ ಈ ಗ್ರಾಮದ ಜನರಿಗೆ ಉಪಯೋಗ ಆಗಲಿ, ಒಳ್ಳೆಯ ರೀತಿಯಲ್ಲಿ ಉಪಯೋಗ ಮಾಡಿ ಹಾಗೂ ಸ್ವಚ್ಛತೆ ಮತ್ತು ಪ್ರತಿಯೊಂದು ಈ ಗ್ರಾಮದ ಎಲ್ಲರೂ ಸೇರಿಕೊಂಡು ಇದಕ್ಕೆ ಸಹಕಾರ ಕೊಡಬೇಕಾಗಿ ಕೇಳಿಕೊಳ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಶುಭ ಹಾರೈಸೆಯನ್ನು.
ಶಾಸ್ತಾರ ಫ್ರೆಂಡ್ಸ್ ಒಂಜಿ ಬಾರಿ ಮಲ್ಲ ಕೊಡುಗೆ ಈ ಸಮಾಜವನ್ನು ನಂಗೆ ತಿಕ್ಕದು ದಾನೆ ಬಂಡ ಶಾಸ್ತಾರ ಫ್ರೆಂಡ್ಸ್ ನಮ್ಮ ಊರ್ತ ಸಂಘಟನೆ ಪಣೆ ನಂಗೆ ಹೆಮ್ಮೆ ಆಗ್ಬಿಡು. ದಯಬಂಡ ಒವ್ವೇ ಕಾರ್ಯಕ್ರಮ ಇಪ್ಪಾಡು ಬಹುಶಃ ಹುಟ್ಟಿನಿಂದ ಸಾಯುವ ತನಕ ಅಂದು ಒಂಜಿ ಇಲ್ಲ ಬಾಲೆ ಪುಟ್ಟನಲ್ಲಿ ಪಡೆದ ಸೈನಾಡೆ ಮುಟ್ಟ ಅವು ಕಾರ್ಯಕ್ರಮ ಉಂಡ ಆ ಕಾರ್ಯಕ್ರಮ ಮಾಂತ ತೊಡಗಿಸವಣ್ಣ ಅಂಚಿನ ಸಂಘ ಸಂಸ್ಥೆ ಉಂಡ ಅವು ಶಾಸ್ತಾರ ಫ್ರೆಂಡ್ಸ್. ಬಹುಶಃ ಎಂಕ ನಮ್ಮ ಊರ್ತ ಸಂಘಟನೆ ಮಾಡ್ಯಾರ ಎಂಕ ಹೆಮ್ಮೆ ಆಪುಂಡು. ದಯಬಂಡ ಯಾನ್ ಮುರಾಣಿ ದಿಂಚಿ ತೂವೊಂದುಲ್ಲೆ ನೆಟ್ ಮನಸ್ಸೋ ಇಚ್ಛೆ ತನ್ನ ಇಲ್ಲದ ಬೇಲೆ ಬಿಡುದು ಮೂಲ ಬೆಂದೊಂದಿತ್ತೇರು ಪಾಪ ಶಾಸ್ತಾರ ಫ್ರೆಂಡ್ಸ್ ಸದಸ್ಯರು ಐನ ಒಟ್ಟುಗು ನಮ್ಮ ಊರ್ತ ಸಮಾಜಮುಖಿ ಕಾರ್ಯಕ್ರಮ ತೊಡಗಿಸೈನಾಗಲ ಕೈ ಜೋಡಿಸುವಂತು ಬಾರಿ ಪೊರ್ಲುದ ತಂಗುದಾನವನ್ನು ನಿರ್ಮಿಸದಿರು. ಈ ತಂಗುದಾನದ ಉದ್ಘಾಟನಾ ಕಾರ್ಯಕ್ರಮವು ಶುಭ ಹಾರೈಕೆಯನ್ನು ಹಾರೈಸುವ
ಪ್ರಾಯಶಃ ಪ್ರತಿಯೊಂದು ವ್ಯಕ್ತಿಲ ತನ್ನ ಇಲ್ಲ ತನ್ನ ಸಂಸಾರ ಪಂಪನ ಚಿಂತನೆ ಇಪ್ಪುನ ಸಮಯಡು ಕರಿನ ಆಜಿ ವರ್ಷದ ಪಿರವಡು ಒಂಜಾತ ಜವನೀರು ಒಟ್ಟು ಸೇರಿದ ಕಟ್ಟನ ಚಿತ್ನ ಕೂಟ ಶಾಸ್ತಾರ ಫ್ರೆಂಡ್ಸ್ ಹಾರ್ಪಾಳ.
ತಾನು ಮಾತ್ರ ಬುಳೆಪುನ ಅತ್ತ ತನ್ನ ಪರಿಸರ ಬುಳೆಯೋಡು ಐತ ಒಟ್ಟುಗು ನಮ್ಮ ಏರ್ಲ ಸಮಾಜಕ್ಕೆ ದಿನ ಅವರ ಬಲ್ಲಿ ಸಮಾಜಕ್ಕೆ ಕಣ್ಣಾವಡು ಪಂಪಂಚಿನ ಉದ್ದೇಶ ಒಂದು ಆನಿಡ್ದು ಇನಿ ಮುಟ್ಟಲ ಈ ಒಂಜಿ ಸಮಾಜದ ಬೇತೆ ಬೇತೆ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸ ಒಂದು ಇನಿತ್ತ ದಿನ ಪ್ರಾಯಶಃ ಒಂಜಿ ರೋಡ್ ಸೈಡ್ದ ಕಜವು ದೆಪ್ಪುಡುನಲ್ಲ ಸ್ಥಳೀಯ ಆಡಳಿತ ಬರಡುವ ತಂದಾಂಡ ಜನಪ್ರತಿನಿಧಿನಾಗ್ಲು ಬರಡು ಪನ್ಪುನ ಚಿತ್ನ ಯೋಚನೆ ಇಪ್ಪುನ ಚಿತ್ನ ಜನಕುಲೇನ ನಡುಟು ಒಂಜಾತ ಜನಕುಲೆಗೆ ನೆರಳು ಕೊರಡು ಪನ್ಪುನ ಉದ್ದೇಶ ನಿರ್ಮಾಣ ಮಂತನ ಚಿತ್ನ ಈ ಒಂಜಿ ತಂಗುದಾಣ ಈ ಭಾಗದ ಮಾತ ಜನಕುಲೆಗೆ ನೆರಳಾದ ಬುಲೆವಡು. ಈ ಒಂಜಿ ಕೂಟ ನನಾತ್ ಸಮಾಜಮುಖಿ ಚಿಂತನೆ ದುಂಬು ಪೋವಾಡು. ಅಪ್ಪೆ ಭಾರತಿನ ಶ್ರೀರಕ್ಷೆ ನಿಗ್ಲೊಟ್ಟಿಗೆ ಏಪಲ ಒಪ್ಪಡ ಪನ್ಪುನ ಶುಭ ಹಾರೈಕೆದ ಒಟ್ಟುಗು ಗಾಂಧೀಜಿನ ಕನಸು ರಾಮರಾಜ್ಯ ಇನಿ ಅಹಿಂಸೆಡ್ ಮಾತ್ರ ನಂಗೆ ಸ್ವಾತಂತ್ರ್ಯ ತಿಕ್ಕದ ಅತ್ತು ಅಹಿಂಸದ ದುಂಬು ಒಂಜಾತ್ ಕ್ರಾಂತಿಕಾರಿ ಮೂಲಕ ಒಂಜಾತ ಜನ ಈ ದೇಶಕ್ಕೆ ಬೋಡಾದು ಪ್ರಾಣಾರ್ಪಣೆ ಮಾಡ್ತದೆ ನಂಗೆ ಸ್ವಾತಂತ್ರ್ಯ ಕೊರ್ತನಾಗ್ಲಿ ಅಕ್ಲ ಮಾತ they ಉದ್ದೇಶ ನಮ್ಮ ಜೀವನದ ಮಾತೆ ಅಳವಡಿಸೋದು ಪನ್ನೊಂದು ನಿಗ್ಲೊಟ್ಟಿಗೂ ಎಂಕಲ ಪಾಲ್ಪಡ ಅವಕಾಶ ಕೊರನಾಗ್ಲಿ ಮಾತೆರೆಗಳ ವಂದಿಸೋದು ಎನ್ನ ರಡ್ಡು ಪಾತ್ರೆಗೆ ಪೂರ್ಣ ವಿರಾಮದ ಚುಕ್ಕೆ ಪಡೋದಿಲ್ಲ ಎನ್ನ ವಿಚಾರಧಾರೆಗತ್ತೆ. ಜೈ ಶ್ರೀರಾಮ್.
ಸುಮಾರು 8 ವರ್ಷದಿಂಚಿ ಈ ಶಾಸ್ತಾರೇಶ್ವರ ಫ್ರೆಂಡ್ಸ್ ಮನ್ಪೊಂಜಿ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಿದೆ. ಸಮಾಜಡು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾತ ಭಾಗಗಳ ಕೊರೊಂದು ಒಂಜಿ ಸರಕಾರ ಅವತ್ತಿನ ಗ್ರಾಮ ಪಂಚಾಯತ್ ಮಲ್ಪಂಚಿನ ಒಂಜಿ ಕೆಲಸನು ಶಾಸ್ತಾರೇಶ್ವರ ಫ್ರೆಂಡ್ಸ್ ಮಾಡ್ತಿದೆ. ಈ ಸಮಾಜಕ್ಕೂ ಅರ್ಪಣೆ ಮಲ್ಪಂಚಿನ ಈ ಒಂಜಿ ಸಂದರ್ಭಡು ಮಾತ ದೈವ ದೇವರು ಅಕ್ಲಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊರಡು. ಈ ಭಾಗದ ಜನಗಳಿಗೆ ಈ ಬಸ್ ಸ್ಟ್ಯಾಂಡ್ ಅನುಕೂಲಕರವಾದ ಒದಗಬಾರಡು. ಐಕ್ ಬೆಂದಿನಂಚಿನ ಮಾತ ಈ ಶಾಸ್ತಾರೇಶ್ವರ ಫ್ರೆಂಡ್ಸ್ ಜವನರಿಗೆ ಅಕ್ಲೆ ಮಾತಿಲ್ಲ ಅಭಿನಂದಿಸ ಒಂದು ಪೂರಕವಾದ ಇಂಗ್ಲಿನ ಪಂಚಾಯತ್ ಮೆಂಬರ್ನಕ್ಲೆ ಮೂರು ಜನ ಉಳ್ಳೇರು ಎಂಗ್ಲ ನೆಕ್ ಪೂರಕವಾದ ದಾದಾನ ಅನುದಾನ ಕೊರ್ಪಾರ ಸಾಧ್ಯ ಉಂಡಣ ಖಂಡಿತ ಇಂಗ್ಲ ನೆಕ್ ಕೈ ಜೋಡಿಸುವ ಪಂಡದು ಎಂಕ್ಲ ಒಂಜಿ ಈ ಭಾಗದ ಸದಸ್ಯ ಎಂಕ್ಲ ಒಂಜಿ ಅವಕಾಶ ಕೊರ್ನೆಗೆ ನಿಗ್ಲೆ ಮಾತಿಲ್ಲ ಕೃತಜ್ಞತೆ ಸಲ್ಲಿಸ ಒಂದು ಎಲ್ಲರ ಪಾತ್ರ ಜೈ ಹಿಂದ್, ಜೈ ಕರ್ನಾಟಕ.
ಇನಿ 76ನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಆಯ್ತು. 77ನೇ ನಮ್ಮ ಆ ವರ್ಷಗೂ ಕಾರದೀತನ ಸಂದರ್ಭಡು ಇಡೀ ಶಾಸ್ತಾರೇಶ್ವರ ಫ್ರೆಂಡ್ಸ್ ದಾಖಲು ಮಾಡ್ತಾನಂಚಿನ ಒಂಜಿ ನಿರಂತರವಾಗಿ ಬಸ್ ಸ್ಟ್ಯಾಂಡ್ ಪಂಡ ಪರಿಪೂರ್ಣದ ಬಸ್ ನಿಲ್ದಾಣವನ್ನು ಇಲ್ಲಿ ಲೋಕಾರ್ಪಣೆ ಮಲ್ತಿದೆ. ಇನಿ ನಮ್ಮ ನಂತ ಸ್ವಾತಂತ್ರ್ಯ ತಿಕ್ಕೆರ ಏರ್ ಹೋರಾಟ ಮಾಡ್ತದೆ ನಮ್ಮ ಇಲ್ಲಿ ನೆನಪು ಮಲ್ಪೋಣ. ಆ ನೆನಪು ಇಲ್ಲಿ ಪರ್ಮನೆಂಟ್ ಆದ ಈ ಬಸ್ ನಿಲ್ದಾಣ ತಿಕ್ಕದಲ್ಲಿ ಪಡ್ಕೊಳಕ್ಕೆ ಸಾರ್ಥಕ ಆಗ್ತದೆ. ದಯಪಂಡ ನಮ್ಮ ಪ್ರತಿ ವರ್ಷ ಪ್ರತಿ ಯೋಧರನಗಳ ಅಥವಾ ಹೋರಾಟಗಾರನಗಳ ಪುದರ್ ಪಡ್ಪ ಘೋಷಣೆ ಪಾಡುವ ಆಂಡ ನಿಜವಾದ ನಮ್ಮ ಸ್ವಾತಂತ್ರ್ಯ ಹೋರಾಟ ಅಥವಾ ಸ್ವಾತಂತ್ರ್ಯ ತಿಕ್ಕಲಿಕ್ಕೆ ಸಾರ್ಥಕತೆ ದಾದ ಪಂಡ ನಮ್ಮ ಊರುಡು ನಮ್ಮ ಸಮಾಜಕ್ಕೂ ನಮದಾನ ಕೊರಿಯನಾಡ ಅವು ನಿಜವಾದ ಸ್ವಾತಂತ್ರ್ಯ ನಂಗೆ ತಿಕ್ಕಿದಕ್ಕೆ ಸಾರ್ಥಕ ಆತನ ಪಡ್ಕೊಂಡು ತೋರಿಪಾದ ಕೊಡ್ತೇನೆ. ಅಕಲಿಗೆ ಈ ಸಂದರ್ಭಗಳು ಯಾರು ಒಂದು ಜನಜಾಗೃತಿದ ವೇದಿಕೆದ ವಲಯ ಅಧ್ಯಕ್ಷರ ಮೇಲೆ ಖಂಡಿತವಾದ ಕೃತಜ್ಞತೆ ಅಭಿನಂದನೆ ಸಲ್ಲಿಸವನ್ನು ಭಾರಿ ಖುಷಿ ಆಗ್ಬಿಡು. ಇನ್ನು ಜವನೇರೆ 18 ವರ್ಷದ 40 ವರ್ಷದ ಜವನೇರೆ ಇನ್ನು ಬೇತೆ ಬೇತೆ ರೀತಿಯ ನಡತೊಂದು ಇಪ್ಪಣ ಸಾದಿ ತಪ್ಪು ಅಂಚ ಪಣಪೇರು ಇಂಚ ಪಣಪೇರು ಪಣಪು ಹಿಡಿದು ಇನ್ನು ಇಂಚಿನ ಸಂಘಟನೆದ ಜೊತೆ ಸಮಾಜಮುಖಿ ಕೆಲಸ ಮಾಡ್ಕೊಳ್ಳ ಜವನೇರು ಒಳ್ಳೆಯರು ಪಣಪೇನು ಈ ಕುತ್ರಾಡಿದ ಹಾರ್ಪಾಣ ತೋರಿಪಾದ ಕೊಡ್ತೇವೆ. ನೆಕ್ಲ ಈ ಸಂದರ್ಭದ ಕೃತಜ್ಞತೆ ಧನ್ಯವಾದ ಸಮರ್ಪಿಸುವುದಿಲ್ಲ. ಪ್ರೀತಿ ಹಿಡಿದು ಎನ್ನಲ ನಿಕ್ಲು ಬರ್ಪಾದದು ಎನ್ನಲ ನನ್ನ ತುಂಬುಗಳ ನಿಖಲ ದಾದಾಣಲ ಎಟ್ಟೆ ಕೆಲಸ ಕಾರ್ಯಾಲಯಕ್ಕೆ ಸಹಕಾರ ಖಂಡಿತ ಉಂಡು ಪಣ್ಪುಣ ತೆಪ್ಪ ಒಂದು ಈ ಅವಕಾಶಕ್ಕಾದ ಒಂದಿಸ ಒಂದು ನಿಕ್ಲೆ ಮಾತರಿಗ ವಂದನೆ ಅರ್ಪಿಸ ಒಂದು.
ಶಾಸ್ತಾರ ಫ್ರೆಂಡ್ಸ್ ಚವಣಿರ ಅಧ್ಯಕ್ಷರು ಅನಿಲ್ ರೈ ಹಾರ್ಪಲ ವಿಶೇಷವಾದ ವ್ಯಕ್ತಿ ಹೋಗಿ ಒಂದು ಶಿವಪ್ರಸಾದ್ ಮೂಲೆ ಮನೆ ದೊಡ್ಡ ಚಪ್ಪಲೆ ನಿಮ್ಮನ್ನು ಅಭಿನಂದಿಸ್ತಾ ಇದ್ದಾರೆ. ಅಂಚನೆ ಶಿವಪ್ರಸಾದ್ ದುಗ್ಗಡ ಅನ್ನಟ್ಟು ನಮ್ಮ ಸಂಚಾಲಕರು ಏಪಲ್ ಆರೇ ಸಂಚಾಲಕರ ಆಲ್ಮೋಸ್ಟ್ ಇದ್ದಾರೆ ನಮ್ಮ ಪ್ರಕಾಶನ ಅರೆಗ್ಲ ಅಭಿನಂದನೆ ಕೊರೊಂದು.
ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭಡು ಇನಿ ಒಂಜಿ ಪ್ರಯಾಣಿಕರಿಗೆ ವಿಶ್ರಾಂತಿ ಒಡೆಯರ ಒಡತು ಈ ಒಂಜಿ ಭಾಗಡು ಶಾಸ್ತಾರ ಫ್ರೆಂಡ್ಸ್ದ ಜವಾಬ್ದಾರಿಗೆ ತೊಂತು ಊರುದಾಗ್ಲಿನ ಮಾಂತೆರೆಲ್ಲ ಸಹಕಾರಕ್ಕೆ ತಂದು ಈ ಒಂಜಿ ತಂಗುದಾನ ಇನಿ ಎಡ್ಡ ಹೊರ್ತುಡು ಲೋಕಾರ್ಪಣೆ ಮಲ್ಪೆರಗ್ ಎನ್ನ ಪಿರಾಟ್ ಪ್ರಯತ್ನ ಮಲ್ತೇರು. ಓಯೆ ಒಂಜಿ ಸಂಘ ಸಂಸ್ಥೆ ಎಡ್ಡೆ ಕೆಲಸ ಮಲ್ಪಂದಿತ್ತಂದ ಖಂಡಿತವಾತಲ ಅಕ್ಲೇನು ಬೆರಿ ತಟ್ಟದು ಸಮಾಜ ಅಕ್ಲೆಗ್ ಪ್ರೋತ್ಸಾಹ ಕೊರದು ನಣದುಂಬುಗಳ ದೇರ್ತು ಹೆಚ್ಚಿನ ಒಂಜಿ ಎಡ್ಡೆಡ್ಡೆ ಕೆಲಸನು ಮಲ್ಪಲೆ ಬಂಡದು ಹುರಿದುಂಬೈಸ ಒಂಜಿ ಕೆಲಸನು ಸಮಾಜ ಕೊರ್ಪೇರು ಪನ್ಪುನೆಗ್ ಒಂಜಿ ಪ್ರತ್ಯಕ್ಷ ಉದಾಹರಣೆ ಈ ಒಂಜಿ ತಂಗುದಾನ. ಸಹಕಾರಡು ಪೊರ್ಲುತ ಈ ಒಂಜಿ ತಂಗುದಾನ ಆತಂಡು ನನಾತ್ ಶಾಸ್ತಾರ ಫ್ರೆಂಡ್ಸ್ ಅವತೀರ್ತು ಎಡ್ಡೆಡ್ಡೆ ಕೆಲಸ ಆವಡು ಈ ಒಂಜಿ ತಂಗುದಾನ ಪ್ರತಿ ಒರಿಯಾಗಲ ಉಪಯೋಗ ಆಪುನ ರೀತಿಡು ದೇವರ ಅನುಗ್ರಹ ಮಲ್ಪಡುವಂಡದು ಕೆಣ್ಣೋದು.